ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sanju C K M. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ಒಂದು ಬಾಡಿಗೆ ಬಂತು ಸ್ನೇಹಿತರೆ, ಆಲೋ ಬ್ಲ್ಯಾಕ್ ತಗೊಬರ್ರಿ ಅಂತೇಳಿ. ಹಾಗಾಗಿ ಬೆಳಗ್ಗೆ ಹೊರಟೆ. ಒಂದು ಹದಿನೈದು ದಿವಸದಿಂದ ಬಾಡಿಗೆ ಇರಲಿಲ್ಲ, ಮನೆ ಹತ್ರನೇ ಇತ್ತು ಗಾಡಿ. ಬೇಸನೆ ಕೂಡ ಈಗಿಲ್ಲ, ಮಳೆ ಇರೋದ್ರಿಂದ ಬೇಸನೆ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಬಾಡಿಗೆ ಹೋಗೋಣ ಅಂತೇಳಿ ಬೆಳಗ್ಗೆ ಹೊರಟೆ. ಈಗ ಕ್ರಿಷರ್ ಹತ್ರ ಹೋಗಬೇಕು, ಬನ್ನಿ ಹೋಗೋಣ ಕ್ರಿಷರ್. ಸ್ನೇಹಿತರೆ ಬನ್ನಿ, ಕ್ರಿಷರಲ್ಲಿ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ಲೋಡ್ ಮಾಡ್ಕೊಂಡು ಈಗ ಗಾಳಿಪೇಟೆ ಹೋಗ್ಬೇಕು. ಸ್ನೇಹಿತರೆ ಕ್ರಿಷರ್ ಹತ್ರ ಬಂದೆ ಈಗ. ಅಲ್ಲಿ ವೇ ಬ್ರಿಡ್ಜಲ್ಲಿ ತೂಕ ಮಾಡಿಸಿದೆ. ಗಾಡಿ ಬಂದ್ಬಿಟ್ಟು ನಾಲ್ಕು ಸಾವಿರದ ಒಂಬೈನೂರ ನಲ್ವತ್ತು ಕೆ ಜಿ ಬಂತು, ಇಂಜಿನ್ನು ಮತ್ತು ಟ್ರೈಲರು. ಈಗ ಅಲ್ಲಿ ಹಾಲೋ ಬ್ಲ್ಯಾಕ್ ಲೋಡ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ, ಬನ್ನಿ ಹೋಗೋಣ ಅಲ್ಲಿಗೆ. ಇಲ್ಲಿ ಸ್ನೇಹಿತರೆ ಈಗ ಇಲ್ಲಿ ಹಾಲೋ ಬ್ಲಾಕ್ ತುಂಬಬೇಕು, ಈಗ ತುಂಬಿಕೊಂಡು ಹೋಗಬೇಕು. ಇನ್ನೂರು ಇಟ್ಟಿಗೆ ತುಂಬಬೇಕೀಗ ಸ್ನೇಹಿತರೆ. ಮಳೆ ಬಂದಿದ್ದರಿಂದ ತುಂಬ ತೂಕ ಬೇರೆ ಇದ್ದಾವೆ, ಹಾಗಾಗಿ ಲೋಡ್ ಮಾಡಿದೆ ಒಬ್ಬನೇ ಒಬ್ಬನೇ ಲೋಡ್ ಮಾಡ್ಕೊಂಡು ಈಗ ತೋಟಕ್ಕೆ ಹೋಗಬೇಕು. ತೋಟದಲ್ಲಿ ಮಳೆ ಇದೆ, ಯಾವ ರೀತಿ ಹೋಗುತ್ತೆ ಅಂತ ಗೊತ್ತಿಲ್ಲ, ಅಲ್ಲಿಗೆ ಹೋಗಿ ನೋಡಬೇಕು. ಈ ವಾರದಿಂದ ಮಳೆ ಇದೆ, ಬೇಡ ಗಾಡಿ ಬರಲ್ಲ ಅಂತ ಹೇಳಿದರು. ಸ್ವಲ್ಪ ಮಳೆ ಒಳವಾಗಿತ್ತು, ಹಾಗಾಗಿ ಹೋಗೋಣ ಅಂತೇಳಿ ಹೊರಟೆ. ವೇ ಬ್ರಿಡ್ಜ್ ತೂಕ ಬಿಟ್ಟೆ ಸ್ನೇಹಿತರೆ. ಟೋಟಲಾಗಿ ಒಂಬತ್ತು ಟನ್ನು ಒಂಬತ್ತು ಟನ್ ಬಂತು, ಒಂಬತ್ತು ಟನ್ನು ಒಂಬತ್ತುವರೆ ಟನ್ ಬಂತು ಸ್ನೇಹಿತರೆ ಟೋಟಲಾಗಿ. ಅಲ್ಲಿಗೆ ಅಲ್ಲಿಗೆ ಗಾಡಿದು ನಾಲ್ಕು ಟನ್ ಕಳೀತಾರೆ ಸ್ನೇಹಿತರೆ. ಈಗ ತೋಟದ ಹತ್ರ ಬಂದೆ, ಈಗ ಇಲ್ಲಿ ಎಂಟ್ರೆನ್ಸಲ್ಲಿ ಹೋಗ್ತಾಯಿದ್ದೀನಿ. ಈಗ ಮುಂದೆ ಹೋಗ್ಬೇಕು, ಇನ್ನೂ ಮುಂದೆ ಇದೆ, ಯಾವ ರೀತಿ ಹೋಗುತ್ತೆ ಅಂತ ಗೊತ್ತಿಲ್ಲ, ಮುಂದೆ ನೋಡಬೇಕು. ಬನ್ನಿ ಬನ್ನಿ ಹೋಗೋಣ ಅಲ್ಲಿಗೆ. ನನ್ನ ಪ್ರಕಾರ ಗಾಡಿ ಇಲ್ಲೆಲ್ಲ ತುಂಬ ತ್ಯಾವ ಇದೆ, ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಇನ್ನು ಮುಂದೆ ಹೋಗಬೇಕು, ಬನ್ನಿ ಹೋಗೋಣ, ನೋಡೋಣ ಏನಾಗುತ್ತೆ ಅಂತ.
ನಾನು ಈ ಜಾಗದಲ್ಲಿ ಹೋಗಲ್ಲ ಅಂದ್ಕೊಂಡಿದ್ದೆ ಸ್ನೇಹಿತರೆ, ಆದರೆ ಇಲ್ಲಿ ಹೋಯ್ತು. ತುಂಬ ಕೆಸರು, ಇನ್ನು ಮುಂದೆ ಹೋಗಬೇಕು. ಅಲ್ಲಿ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅಲ್ಲಿ ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಇಲ್ಲಿ ಬಂದೆ ಸ್ನೇಹಿತರೆ, ಫಸ್ಟ್ ಹತ್ತಲಿಲ್ಲ ಗಾಡಿ, ಫಸ್ಟ್ನೇ ಲೋಡ್ ಹತ್ತಲಿಲ್ಲ. ಸೆಕೆಂಡ್ನೇ ಸತಿ ಹೊಡೆದಾಗ ಹತ್ತುತ್ತು ಗಾಡಿ. ಆವಾಗ ಏನೋ ಪ್ರಾಬ್ಲಮ್ ಆಗಲ್ಲ, ಹತ್ತೋಯ್ತು.
ಸುಮಾರು ಕೊತ್ತಿರಾಗೋದೇನ ಮೊನ್ನೆ ಇದರಲ್ಲೇ ಮೂರು ತೆಗೆದಿದ್ದೆ.
ಯಾವ್ದ್ರಲ್ಲಿ? ಇದ್ರಲ್ಲ, ಆ ಕಡೆ.
ಇದರಲ್ಲೇ ಒಂದು ತಿಂದಿದ್ದು, ಎರಡು ಇದು ಬಿಳುವ
ಬಟ್ಟೆನಾ ಅಂತ ಬೆಳೆಬೇಕಣ ಬಟ್ಟೆದು ನೋಡೋಣ.
ಬಿಳುವ ಇದು. ಅಲ್ಲಿ ಹೋಗ್ಬೇಕು ನೋಡು, ಅದು ಚೆನ್ನಾಗಿದೆ. ಅಲ್ಲೇ ಅವ್ರ ತೋಟ ಅದು.
ಹಿಂಗ.
ನೋಡಿ ಸ್ನೇಹಿತರೆ, ಜಾಗ ಹಿಂಗಾಗಿದೆ. ಫೈನಲ್ ಅಲ್ಲಿ ಗಾಡಿ ಐತಿದೆ, ಬಟ್ ಇಲ್ಲಿ ನೋಡಿ ಹಿಂಗಾಗ್ಬಿಡ್ತು. ಈಗ ಗಾಡಿ ಟ್ರೈಲರಿಗೆ ಮರಕ್ಕೆ ಒದೆ ಕೊಡ್ಕೊಂಡು ನಿಂತಿತ್ತು. ಈಗ ಹಿಂದಕ್ಕೂ ಬರ್ತಲ್ಲ, ಮುಂದಕ್ಕೂ ಬರ್ತಲ್ಲ, ಗಾಡಿ ಹಿಂದಕ್ಕೂ ಹೋಗ್ತಲ್ಲ ನೋಡಿ. ತ್ಯಾವ ಬೇರೆ ಜಾಸ್ತಿ ಆಗ್ಬಿಟ್ಟು ಅಲ್ಲಿ ಮುಂದೆ ಕೂತಿತ್ತು, ಅಲ್ಲಿ ಹೆಂಗೋ ಎತ್ಕೊಂಡು ಬಂದು ಇಲ್ಲಿ ಒಂದೇ ಕಡೆ ಕೆಳ್ಕೊಂಡು ಬಂತು. ಟೈರಲ್ಲಿ ಬೇರೆ ಬಟನ್ ಇಲ್ದಿರೋ ಕಾರಣ ಭಾರಿ ಗೋಳಿಕೆಂತೈತೆ. ಇವತ್ತಿನ ಕೆಲಸ ನೋಡ್ರಿ ಹಿಂಗಾಗೋಯ್ತು ಪಜಿತಿ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಗಾಡಿ ಏನಾರ ಮಾಡಿ ತೆಗಿಬೇಕು ಈಗ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಸ್ವಲ್ಪ ವಾಟ ಜಾಸ್ತಿ ಇರೋದ್ರಿಂದ ಇತ್ಲಾಗೆ ಎಳ್ಕೊಂಬಂತು ಸ್ನೇಹಿತರೆ. ಮಳೆಗಾಲದಲ್ಲಿ ಇದೇ ಥರ ಆಗೋದು, ತ್ಯಾವ ಬೇರೆ ಜಾಸ್ತಿ, ಗಾಡಿ ಒಂದು ಕಡೆ ಕೆಳಿತವೆ. ಇವತ್ತು ಏನೋ ಅಂದ್ಕೊಂಡು ಬಂದೆ, ಕೆಲಸ ಹಿಂಗಾಗೋಯ್ತು ಥರ ಆಯಿತು. ಫೈನಲ್ ಯಾವ ಥರ ತೆಗಿಬೇಕು ಅಂತ ಗೊತ್ತಾಗ್ತಿಲ್ಲ. ಡಿಸ್ಕನೆಕ್ಟ್ ಮಾಡಿ ನಿಲ್ಸಿದ್ದೀನಿ ಗಾಡಿಯ. ಏನಾದರೂ ಮಾಡಿ ಐಡಿಯಾ ಮಾಡಿ ಗಾಡಿ ತೆಗಿಬೇಕು ಸ್ನೇಹಿತರೆ. ಬನ್ನಿ ತೆಗಿಯೋಣ, ಏನಾದರೂ ಟ್ರೈ ಮಾಡಿ ತೆಗಿತೀನಿ. ನಾನು ಇಟ್ಕೆ ಇಳಿಸ್ಬೇಕಾಗುತ್ತೆ, ಇಟ್ಕೆ ಇಳಿಸ್ಬಿಟ್ಟು ಫೈನಲ್ ಗಾಡಿ ತೆಗಿಬೇಕು. ಇವತ್ತಿನ ಕೆಲಸ ಡಮರು.
ಈ ಜಾಗದಲ್ಲಿ ಸ್ನೇಹಿತರೆ ಈ ಥರ ಆಗಿತ್ತು. ಇಲ್ಲಿಂದ ಗಾಡಿ ತಗೊಂಡು ಮುಂದಕ್ಕೆ ಹೋದೆ, ಅಲ್ಲಿ ಆ ಥರ ಆಯಿತು. ಇಡಿಕೆ ಆಲ್ಮೋಸ್ಟು ಇಳಿಸಿದ್ದೀನಿ, ಇನ್ನೊಂದು ಐವತ್ತು ಅರುವತ್ತು ಇಡಿಕೆ ಇರ್ಬೋದು ಅಷ್ಟೇ. ಎಲ್ಲ ಇಳಿಸಿದ್ದು ಇಲ್ಲೇ. ಇಲ್ಲೇ ಗಾಡಿ ಇಲ್ಲಿಂದ ಹಿಂಗೆ ವಾ ಸ್ವಲ್ಪ ಡೌನ್ ಇತ್ತಲ್ಲ, ಹಿಂಗೆ ಎಳೀತು ಗಾಡಿ, ಮೇಲೆ ಬರಲೇ ಇಲ್ಲ, ಬಟನ್ ಇಲ್ವಲ್ಲ, ಹಾಗಾಗಿ ಒಂದೇ ಕಡೆಗೆ ಎಳೀತು. ಇಲ್ಲ ಈ ಜಾಗದಲ್ಲೆಲ್ಲ ಬಂತು, ಬಟ್ ಈ ಜಾಗದಲ್ಲಿ ಆ ಕಡೆ ಎಳೀತು. ಆ ಕಡೆ ಸ್ವಲ್ಪ ಹಸಿ ಮಣ್ಣು ಇರೋದ್ರಿಂದ ಗಾಡಿ ಇಲ್ಲೇ ಕುತ್ಕೊಂತು. ಇಲ್ಲಿ ಹೆಂಗೋ ತೆಗ್ದೆ, ಅಲ್ಲಿ ತೆಗ್ದೋಗಿ ಮತ್ತೆ ಒಂದು ಕಡೆಗೆ ಮರದ ಕಡೆಗೆ ಎಳ್ಕೊಂಡು ಬಂತು. ಹಾಗಾಗಿ ಟ್ರೈಲರ್ ಹಿಂದಕ್ಕೂ ಬರ್ತಾಯಿಲ್ಲ ಮುಂದಕ್ಕೂ ಬರ್ತಾಯಿಲ್ಲ. ಏನಾದರೂ ಮಾಡಿ ತೆಗಿಬೇಕು ಸ್ನೇಹಿತರೆ. ಬನ್ನಿ ತೆಗಿಯೋಣ, ನೋಡೋಣ, ಟ್ರೈ ಮಾಡೋಣ ಸ್ನೇಹಿತರೆ. ಕೊನೆಗೂ ಹಂಗೆ ಹಿಂಗೂ ಮಾಡಿ ಟ್ರೈಲರ್ನ ಎತ್ತಿ ಸೈಡಿಗೆ ಎಳ್ಕೊಂಡೆ. ಇನ್ನೇನು ಸಿಗಾಕೊಬೇಕು, ಈಗ ಸಿಗಾಕೊಂಡು ಹೋಗ್ಬೇಕು. ಮಳೆ ಬೇರೆ ಬರ್ತಾಯಿದೆ, ಮಳೆ ಬೇರೆ ಸ್ಟಾರ್ಟ್ ಆಯಿತು. ಮರದಿಂದ ಬಿಡಿಸ್ಕೊಂಡು ಈಗ ಇತ್ಲಾಗೆ ಹಗ್ಗದಲ್ಲಿ ಕಟ್ಟಿ ಮೇಕೆ ಎಳ್ಕೊಂಡು ಇತ್ಲಾಗೆ ಎಳ್ಕೊಂಡು ಗಾಡಿನ ಈಗ ಅಷ್ಟು ನಿಲ್ಲಿಸಿದ್ದೀನಿ. ಈಗ ಈಗ ಹಿಂದಕ್ಕೆ ಹಾಕೊಂಡು ಆ ರಾಡ್ ಹಾಕ್ಕೊಂಡು ಇನ್ನೇನು ಓಡ್ತೀನಿ ಸ್ನೇಹಿತರೆ. ಇವತ್ತಿನ ಕೆಲಸ ಇನ್ನೇನು ಮುಗೀತು, ಇವತ್ತಿನ ಕೆಲಸ ಏನಾಗಲಿಲ್ಲ. ಫಸ್ಟು ಗಾಡಿ ಬಂತು, ಅದು ತುಂಬ ಕಷ್ಟ ಆಯಿತು ಈಗ ತೆಗೆಯುವತ್ತಿ ಗಾಡಿ ಸ್ನೇಹಿತರೆ. ಈಗ ಓಡ್ತೀನಿ ಸ್ನೇಹಿತರೆ.